ಶೋಭಾ ಕರಂದ್ಲಾಜೆ ಅವರು, ಕುಮಾರಸ್ವಾಮಿ ಅವರು, javarayigowda ಎಂ ಎಲ್ ಸಿ ಆಗಿದ್ದಾರೆ. ಎಲ್ಲ ನೂತನ ಸದಸ್ಯರಿಗೆ ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ?
ಬಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್. ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಿ, ರಾಜ್ಯದ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರು ಕೇಂದ್ರದ ಮಂತ್ರಿಯಾಗಿ, ಶ್ರೀಮತಿ ಶೋಭಾ ಕರಂದ್ಲಾಜೆಯವರು ರಾಜ್ಯ ಮಂತ್ರಿಯಾಗಿ ಮತ್ತು ನಮ್ಮ ಯಶವಂತಪುರ ಕ್ಷೇತ್ರದ ನೆಚ್ಚಿನ javarayigowda ವಿಧಾನ ಪರಿಷತ್ ಸದಸ್ಯರಾಗಿ ಎಲ್ಲರೂ ಆಗಿರೋದ್ರಿಂದ ಎಲ್ರಿಗೂ ಶುಭಾಶಯಗಳು ಕೋರ್ತಾ, ದೇಶದ ರಾಜ್ಯದ ಉಳಿವಿಗಾಗಿ ಒಳ್ಳೆಯ ಕೆಲಸ ಮಾಡೋಕ್ಕೆ ಭಗವಂತ ಇವರೆಲ್ಲರಿಗೂ ಶಕ್ತಿ ಕೊಡಲಿ ಎಂದು ಶುಭಾಶಯಗಳನ್ನ ಹೇಳ್ತಾ ಶುಭ ಕೋರ್ತೀನಿ, ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ.
ಈಗ ಶೋಭಾ ಕರಂದ್ಲಾಜೆ ಅವರು ಕೇಂದ್ರ ಮಂತ್ರಿ ಆಗಿರೋದ್ರಿಂದ ಯಶವಂತಪುರ ಬಿಜೆಪಿ ಸಂಘಟನೆಯಲ್ಲಿ ಬದಲಾವಣೆ ಕಾಣಬಹುದಾ?
ನೂರಕ್ಕೆ ನೂರು ಪರ್ಸೆಂಟು.
ಹಾ.
ಎರಡು ಸಾವಿರದ ಎಂಟರಲ್ಲಿ ಅವರು ನಮ್ಮ ಯಶವಂತಪುರ ಕ್ಷೇತ್ರದ ಶಾಸಕಿಯಾಗಿ ತುಂಬ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಇವಾಗೂ ಅದರಲ್ಲಿ ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಲೀಡ್ ಕೊಟ್ಟಿದ್ದೀವಿ. ಅದರಲ್ಲೂ ನಮ್ಮ ದೊಡ್ಡಬಿದರಕಲ್ ವಾರ್ಡಲ್ಲಿ ಇಪ್ಪತ್ತ್ನಾಲ್ಕು ಸಾವಿರ ಲೀಡ್ ಕೊಟ್ಟಿದ್ದೀವಿ. B J P J D S ವಿಲೀನ ಆದ್ದರಿಂದ ಆ B J P leaders J D S ಎಲ್ಲ ಮುಖಂಡರು ಲೀಡ್ರು ಎಲ್ಲರೂ ಸೇರಿ ಒಟ್ಟಾಗಿ ಕೆಲಸ ಮಾಡಿ ಒಳ್ಳೆ ಲೀಡ್ ಕೊಟ್ಟಿದ್ರೆ ಶೋಭಾಕ್ಕನಿಗೆ ತುಂಬ ಖುಷಿಯಾಗಿದೆ. ನಮ್ಮ ನಮಗೆ ಭರವಸೆ ಇದೆ, ನಮಗೆ ಕ್ಷೇತ್ರಕ್ಕೆ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ನಮಗೆ ಭರವಸೆ ಇದೆ.
ಸರ್, B B M P ಚುನಾವಣೆ ಕೂಡ ಹತ್ರ ಬರ್ತಾ ಇದೆ.
ಹೌದು.
ತಾವು ಕೂಡ ಪ್ರಬಲ ಆಕಾಂಕ್ಷಿ ಆಗಿದ್ರಿ.
ಹೌದು,
ಸೊ ಮೀಸಲಾತಿ ಆದ್ರೆ ಈ ಬಾರಿ ಪ್ರಬಲವಾಗಿ ಟಿಕೆಟ್ ಕೇಳ್ತೀರಾ?
ನೂರಕ್ಕೆ ನೂರು ಪರ್ಸೆಂಟು.
ಹಾ.
ನಮ್ಮ ಬಿ ಜೆ ಪಿ ಪಕ್ಷದಲ್ಲಿ ನಾನು ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿಯಾಗಿ, ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾಗಿ ಮೂರು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ನನ್ನ ವಾರ್ಡಲ್ಲಿ ಪಕ್ಷದವ್ರಿಗೂ ಗೊತ್ತಿದೆ ಮತ್ತು ಎಲ್ಲ ಮುಖಂಡರಿಗೂ ಗೊತ್ತಿದೆ ನಾನು ಏನು ವರ್ಕ್ ಮಾಡ್ತಾಯಿದ್ದೀನಿ ಅಂತ. ಸುಮಾರು ಎರಡು ವರ್ಷದಿಂದ ನಾನು ಪರ್ಸ್ನಲ್ ವರ್ಕ್ ಯಾವುದೂ ಮಾಡ್ತಿಲ್ಲ, ನಾನು ಪಕ್ಷದ ವರ್ಕೇ ಮಾಡ್ತಾಯಿದ್ದೀನಿ, ಪಕ್ಷದ ಕೆಲಸ ಮಾಡ್ತಾಯಿದ್ದೀನಿ. ನಾನು ಟಿಕೆಟ್ ಕೇಳೋದ್ರಲ್ಲಿ ಯಾವುದು ಹಿಂದೆ ಇಲ್ಲ, ನಾನು ಮುಂಚೂಣಿಯಲ್ಲಿ ಕೇಳೋಕ್ಕೆ ರೆಡಿ ಇದ್ದೀನಿ. ನಾನು ಒಬ್ಬ ಪ್ರಬಲ ಆಕಾಂಕ್ಷಿ.
ಈ ಹಿಂದೆ ಕೂಡ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ
ಎರಡು ಸಾವಿರದ ಹದಿನೈದರಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸುಮಾರು ಒಂದು ಸಾವಿರದ ನಾನ್ನೂರ ತೊಂಬತ್ತು ಮತಗಳಿಂದ ನಾನು ಪರಾಭವಗೊಂಡಿದ್ದೆ. ಈ ಬಾರಿ ದೊಡ್ಡಬಿದರಕಲ್ಲು ವಾರ್ಡಿನ ಎಲ್ಲ ಲೀಡರ್ಸು ಮತ್ತು ಎಲ್ಲ ಕಾರ್ಯಕರ್ತರು ಹೆಚ್ಚಿನಾಗಿ ನಾನು ಈ ಭಾಗದ ಸೇವೆ ಮಾಡಲು ಬೇಕು ಅಂತ ನಿರೀಕ್ಷೆ ಮಾಡ್ತಿದ್ದಾರೆ. ನೋಡೋಣ, ಪಕ್ಷ ನನ್ನನ್ನು ಗುರುತಿಸಿ ಟಿಕೆಟ್ ಕೊಟ್ಟರೆ ಅವ್ರ ಸೇವೆ ಮಾಡೋಕ್ಕೆ ನಾನು ಸ್ವತಃ ಸಿದ್ಧನಾಗಿದ್ದೇನೆ.